ಸ್ನೇಹಿತರೆ, welcome back. ನೀವು ನೋಡ್ತಿದ್ರ Jai motivational speaker YouTube channel. ಇವತ್ತಿನ ಕಂಟೆಂಟ್ ಏನು ಅಂತ ಹೇಳಿದ್ರೆ, ಲವ್ ಮಾಡಿ ಬ್ರೇಕಪ್ ಆಗಿರ್ತಾರೆ ಅಥವಾ ಕೋಪದಲ್ಲಿ ಒಂದು ಜಗಳ ಆಗಿರುತ್ತೆ ಅನ್ಕೊಳ್ಳೋಣ. ಸೊ ಆ ವ್ಯಕ್ತಿ ನಿಮ್ಮನ್ನ ಬಿಟ್ಟು ಹೋಗಿರ್ತಾರೆ. ಬಿಟ್ಟು ಹೋದ್ಮೇಲೆ ನಿಮಗೊಂದು ಕೊರಗ್ ಸ್ಟಾರ್ಟ್ ಆಗಿರುತ್ತೆ, ಆ ವ್ಯಕ್ತಿಗೆ ನಮ್ ನೆನಪು ಆಗೋದೇ ಇಲ್ವಾ ಅಂತ ಹೇಳಿ. ಅದನ್ನ ತಿಳ್ಕೊಳ್ಬೇಕಾ ನೀವು? ನಿಮ್ಮ ನೆನಪು ಅವ್ರಿಗೆ ಆಗ್ತಿದೆಯಲ್ಲ ಅಂತ ತಿಳ್ಕೊಬೇಕಂದ್ರೆ ಅವರಲ್ಲಿ ಏನೇನು ಬದಲಾವಣೆಗಳಾಗತ್ತೆ ಅಂತ ಹೇಳಿ ಇವತ್ತು ವಿಡಿಯೋದಲ್ಲಿ ಮೂರು ಟಿಪ್ಸ್ ನ ಶೇರ್ ಮಾಡ್ತೀನಿ. ನಿಮ್ಮ ನೆನಪು ತುಂಬಾ ಕಾಡ್ತಿದ್ರೆ ಅವ್ರು ಏನೇನು ಮಾಡ್ತಾರೆ ಆ ಟೈಮಲ್ಲಿ, ತುಂಬಾ ಕ್ಯೂರಿಯಾಸಿಟಿ ಇರ್ತಕ್ಕಂಥ ವಿಡಿಯೋ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡ್ತಾ ಬನ್ನಿ. ಅದಕ್ಕಿಂತ ಮುಂಚೆ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆದಷ್ಟು ಬೇಗ ತರ್ಟಿ ಫೋರ್ ಕೆ ಕಂಪ್ಲೀಟ್ ಆಗ್ಲಿ ಅಂತ ಹೇಳ್ತಾ, ಅಂಡ್ ಕೌನ್ಸಿಲಿಂಗ್ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಸೊ ಕಾಂಟ್ಯಾಕ್ಟ್ ಮಾಡಿ. ವಿಡಿಯೋ ಕೊನೆ ತನಕ ನೋಡಿ, ನಿಮಗೆ ಏನ್ ಅನ್ಸುತ್ತೆ ಈ ಒಂದು ವಿಡಿಯೋ ಬಗ್ಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಅಂಡ್ ಮತ್ತೊಂದು ಟಾಪಿಕ್ ಅಲ್ಲಿ ಸಿಗೋಣ, ಓಕೆನಾ ಅಂತ ಹೇಳ್ತಾ ಶುರು ಮಾಡೋಣ. ಒಂದೊಂದೇ ಪಾಯಿಂಟ್ ಏನು ಅಂತ ಹೇಳಿದ್ರೆ, ಹಳೆಯ ಫೋಟೋ ಮತ್ತೆ ಮೆಸೇಜ್ ಗಳನ್ನ ತಿರುಗಿ ತಿರುಗಿ ನೋಡ್ತಿರ್ತಾರೆ. ಯಾವ್ದೋ ನಿಮ್ದೊಂದು ಫೋಟೋ ಇದೆ ಅನ್ಕೊಳ್ಳೋಣ, ಆಲ್ಮೋಸ್ಟ್ ಆ ಫೋಟೋ ಬಗ್ಗೆ ಜೂಮ್ ಮಾಡಿ ಮಾಡಿ ನೋಡ್ತಾರೆ. ಅಂಡ್ ಯಾವಾಗ ತೆಗ್ಸಿರೋದು ಇದೆಲ್ಲಾನು ಕೂಡ ಕ್ಲಿಯರ್ ಆಗಿ ನೋಡ್ತಾರೆ. ತುಂಬಾ ಮಿಸ್ ಮಾಡ್ಕೊಳ್ತೀವಿ ಅಂತ ಒಬ್ರಿಗೊಬ್ರು ನಗ್ತಿರ್ತಾರೆ, ಒಳಗಡೆ ಒಂದ್ ಭಾವನೆ ಹಂಬಲಿಸ್ತಾ ಇರುತ್ತೆ. ಹಳೆಯ ನೀವೇನು ಜೊತೆ ಕಳೆದಿರ್ತಿರಲ್ಲ ಸಮಯ, ಅದ್ರ ಬಗ್ಗೆ ನೆನಪು ಮಾಡ್ಕೊಳ್ತಿರ್ತಾರೆ. ಅಂಡ್ ಎಲ್ಲಾ ಫೋಟೋ ಹುಡುಕ್ತಿರ್ತಾರೆ ಸೋಷಿಯಲ್ ಮೀಡಿಯಾಗಳಲ್ಲಿ, ಜಸ್ಟ್ ಡಿ ಪಿ ನಲ್ಲಿ ಪದೇ ಪದೇ ನೋಡ್ತಿರ್ತಾರೆ. ಓಕೆ, ಅಂಡ್ ಅದ್ರೊಟ್ಟಿಗೆ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಆ ನೆನಪುಗಳೊಟ್ಟಿಗೆ ಖುಷಿ ಪಡ್ತಾ ಖುಷಿ ಪಡ್ತಾ ಎಂಜಾಯ್ ಮಾಡ್ತಿರ್ತಾರೆ. ಇದು ಫಸ್ಟ್ ಪಾಯಿಂಟ್. ಸೆಕೆಂಡ್ ಪಾಯಿಂಟ್ ಏನಂತ ಹೇಳಿದ್ರೆ, ಫ್ರೆಂಡ್ಸ್ ಜೊತೆ ನಿಮ್ ಬಗ್ಗೆ ತುಂಬಾ ಕೇಳಕ್ ಶುರು ಮಾಡ್ತಾರೆ. ಯಾರೋ ಈಗ ನಿಮ್ಗ ಈಗ ನಿಮ್ ನಿಮ್ಗೆ ಯಾರೋ ಕ್ಲೋಸ್ ಫ್ರೆಂಡ್ ಇದಾರೆ ಅನ್ಕೋಣ, ನೀವು ಅವ್ರ ಹತ್ರ ಹೋಗಿದ ತಕ್ಷಣ ಅವ್ರು ಚೆನ್ನಾಗಿದಾರಾ, ಊಟ ಮಾಡಿದಾರ, ಆರೋಗ್ಯವಾಗಿದ್ದಾರಾ, ಏನ್ ಕೆಲಸ ಮಾಡ್ತಿದ್ದಾರೆ, ನಿಮ್ ಬಗ್ಗೆ ಒಟ್ಟಲ್ಲಿ ಟೋಟಲ್ ಎಲ್ಲಾ ತಿಳ್ಕೊಳಕ್ ಟ್ರೈ ಮಾಡ್ತಾರೆ. ಅಷ್ಟು ಕ್ಯೂರಿಯಾಸಿಟಿ, ಅಷ್ಟೊಂದು ಇಂಟ್ರೆಸ್ಟ್ ಬಂದಿರುತ್ತೆ ನಿಮ್ಮಲ್ಲೇ. ಬಂದವ್ರ ಹತ್ರ ಎಲ್ಲ ಅದನ್ನೇ ಕೇಳ್ತಾರೆ, ಅದೇ ಟಾಪಿಕ್ ಮೇಲೆ ಜಾಸ್ತಿ ಮಾತಾಡ್ತಾರೆ. ಇಂಡೈರೆಕ್ಟ್ಲಿ ಡೈರೆಕ್ಟ್ಲಿ ಅದನ್ನೇ ಮಾತಾಡಕ್ ಇಷ್ಟಪಡ್ತಾರೆ, ಅದನ್ನೇ ಹೇಳಕ್ ಇಷ್ಟಪಡ್ತಾರೆ. ಅವ್ರಿಗೆ ಬೇಕು ಆಕ್ಚುಲಿ ಅದನ್ನೇ ಮಾತಾಡ್ಬೇಕು, ಇದನ್ನೇ ಮಾತಾಡ್ಬೇಕು ಅಂತ ಆ ಇಂಟ್ರೆಸ್ಟ್ ಅವ್ರಿಗೆ ಅಷ್ಟು ಬರ್ತಾ ಇರತ್ತೆ. ಓಕೆ, ಇದು ಸೆಕೆಂಡ್ ಪಾರ್ಟ್. ಅಂದ್ರೆ ನಿಮ್ಮ ಬಗ್ಗೆನೇ ಅವರಿಗೆ ಕಂಪ್ಲೀಟ್ ಡೈರೆಕ್ಟ್ ಇಂಡೈರೆಕ್ಟ್ ಇಂಟ್ರೆಸ್ಟ್ ಇರುತ್ತೆ, ನೆನಪಿಟ್ಕೊಳ್ಳಿ. ಥರ್ಡ್ ಪಾಯಿಂಟ್, ಕಾಲ್ ಮತ್ತೆ ಮೆಸೇಜ್ ಸೋಷಿಯಲ್ ಮೀಡಿಯಾ ಮುಖಾಂತರ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಕ್ ಟ್ರೈ ಮಾಡ್ತಾರೆ. ಹೇಗಾದ್ರೂ ಮಾಡಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೇಕು, ಅದೊಂದೇ ಇಂಟೆನ್ಷನ್ ಆಗಿರುತ್ತೆ. ಹೇಗಾದ್ರೂ ಮಾಡಿ ನಿಮ್ಮನ್ನ ಮತ್ತೆ ರೀಕನೆಕ್ಟ್ ಮಾಡ್ಕೊಬೇಕು. ಈಗ ನೀವು ಬ್ಲಾಕ್ ಮಾಡಿದ್ದೀರಾ ಅನ್ಕೊಳ್ಳಿ, ಮೆಸೇಜ್ ಅಲ್ಲಿ ಆಗ್ಲಿ, ಇನ್ಸ್ಟಾಗ್ರಾಮ್ ಅಲ್ಲಿ ಆಗ್ಲಿ, ಅಥವಾ ಇನ್ನೊಂದೆಲ್ಲ ಒಂದ್ ಕಡೆಗೆ, ಮತ್ತೆ ಹೊಸ ಐಡಿ ಮಾಡ್ತಾರೆ, ಮತ್ತೆ ನಿಮಗೆ ರಿಕ್ವೆಸ್ಟ್ ಕಳಿಸ್ತಾರೆ, ಏನೋ ಒಂದ್ ಹೆಸರಲ್ಲಿ ಬರ್ತಾರೆ, ಮತ್ತೆ ಕಮ್ಯುನಿಕೇಟ್ ಮಾಡ್ತಾರೆ, ಮತ್ತೆ ನಂಬರ್ ಎಕ್ಸ್ಚೇಂಜ್ ಮಾಡ್ಕೊಳಕ್ ನೋಡ್ತಾರೆ, ಮತ್ತೆ ಮಾತಾಡ್ತಾರೆ, ಮತ್ತೆ ಮಾತುಕತೆ ಮಾಡ್ತಾರೆ, ಮತ್ತೆ ಸಾರಿ ಹೇಳಕ್ ಬರ್ತಾರೆ. ಇದೆಲ್ಲ ನಡೆಯುತ್ತೆ ಯಾವಾಗ? ನಿಮ್ಮ ಬಗ್ಗೆ ತುಂಬಾ ಅವರು ಯೋಚನೆ ಮಾಡ್ತಾ ಇದ್ರೆ, ನಿಮ್ ನೆನಪು ಕಾಡ್ತಿದ್ರೆ, ನೀವು ಬೇಕು ಅಂತ ಅನಿಸ್ತಾ ಇದ್ರೆ ಇದೆಲ್ಲ ಮಾಡ್ತಾ ಇರ್ತಾರೆ. ಓಕೆ, ಸೊ ಆ ಒಂದ್ ಕಾರಣಕ್ಕೆ ನಿಜವಾಗ್ಲೂ ಅವರಲ್ಲಿ ಈ ನೆನಪುಗಳು ಕಾಡ್ತಿದ್ರೆ ಇಂಡೈರೆಕ್ಟ್ಲಿ ಎಲ್ಲೋ ಒಂದ್ ಕಡೆ ಅವ್ರು ಪಶ್ಚಾತ್ತಾಪ ಪಡ್ತಿದ್ದಾರೆ ಅಂತ ಅರ್ಥ, ಮಿಸ್ ಮಾಡ್ಕೊಂಡ್ಬಿಟ್ಟೆ ಅಂತ, ಮಿಸ್ ಮಾಡ್ಕೋತಿದ್ದಾರೆ ಅಂತ ಅರ್ಥ. ಓಕೆ, ಇದಿಷ್ಟು ಪಾಯಿಂಟ್ಸ್ಗಳು. ನಿಮಗೇನ್ ಅನ್ಸುತ್ತೆ ಈ ಪಾಯಿಂಟ್ಗಳ ಬಗ್ಗೆ ಅನಿಸಿಕೆನ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ಕೌನ್ಸಿಲಿಂಗ್ ಬೇಕಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಅಂಡ್ ವಿಡಿಯೋ ಕೊನೆ ತನಕ ನೋಡಿದ್ದೀರಾ ಅಂತ ಫೀಲ್ ಮಾಡಿದ್ದೀನಿ, ನಿಮಗೇನ್ ಅನ್ಸುತ್ತೆ ಅದನ್ನ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. ನಮಸ್ತೆ.